ಪುಂಡಿಕಣ ಫೋಟೋ ಹೊಡ್ಕೊಂಡ್ ಬಿಟ್ಟು ಹೋಗ್ಬಿಡ ನೀನು.
ಚಲೋ ಆತ್ ನಡ್ರಿ.
ಮೊಬೈಲ್ ಎಷ್ಟಿದ್ಲೆ
ಎಲ್ಲಪ್ಪ ಮೂಳೆಯಲ್ಲಿ ಬೇಕಾದಂಗ ಅಡ್ಯಾಡ.
ಮುಳ್ಳಿಲ್ಲ.
ಮೂಳೆಲ್ಲ
ಇದೊಂದು ಏನೋ ಚಲೋ ಐತೆ ನೋಡು.
ನೆಗಡಿ ಹೋದಂಗೆ ಸಣ್ಣಾಗಿಲ್ಲಲ್ಲ, ನೆಗಡಿ ಹೋದಂಗೆ ಸಣ್ಣಾಗಿಲ್ಲ.
ಇಲ್ಲ ಬರೋಬ್ರಿ
ಹಿಡಿದ್ರೆ ಬರ್ಲಿ ಅವಂಗ ಹೋಗ ಕಾಣೋದಿಲ್ಲ.
ಮಾಡ್ಕೋಬೇಕಲ್ಲ. ಎಂಟು ದಿವಸ ಅನ್ನೋಂಗಿಲ್ಲ, ಏನು ಅನ್ನೋಂಗಿಲ್ಲ.
ಬರ್ತೈತಿ ಸಣ್ಣ ಅಂತ ನೋಡ್ರಿ.
ಮಂದಿ ಒಂದ್ ಬೇಕಂದು ಏನಕ್ಕ ತಾಕತ್
ಸುತ್ತಳತೆ ಬರಂಗಿಲ್ಲ.
ಬಲ್ಲೆ ಬಿಡಿ. ಇನ್ನು ಹಾಕೋ ಏನಾಗಲ್ಲ.
ತಗೋ ತಗ,
ಅಡಿಕೆ ಚೀಟ್ ಹಳೆದ
ನಮಗೆ ಕೊಡು. ಯಾಕಪ್ಪ ತಿನ್ನೋದಿಲ್ಲ?
ನನ್ನ ಹೊಲ್ದಾಗ ನುರಿವಲ್ದದ ಅದಕ್ಕೆ.
ನನ್ನಂತವ ಉಂಡಾಡ್ ಕೊದ್ಮಣ್ಣ
ಕುಂಡ್ರು ಬರ್ರಿ, ಲೇಟ್ ಬಳಕತ್ತೀರಿ. ಕುಂಡ್ರು ಬರ್ರಿ ಕುತ್ ಮೇಲೆ.
ಬಿದ್ರದನು ಮಾರ್ನ ಬರತ್ಲ ಇದ ಸುಮಾರು.
ಹಾಂ, ಇದ ಗಂಡು ಬಿದ್ರ ಹೌದಲ್ರಿ? ಇದ ಗಂಡು ಬಿದ್ರ.
ಒಂದ್ ಬಿದ್ರಲ್ಲ
ಹಾಂ
ನೀ ಬಿದ್ದು ಗಿದ್ದಿ ಅಂತ ಅದ್ರ ಒಳಗೆ ಅದಕ್ಕೆ ಹಿಡ್ದು ನಾನು.
ಹ್ಞೂ ಜಗ್ಗಿ ಇತ್ತಾಗ ಒಮ್ಮೆ ಕಡ್ಕುಲು ಇತ್ತಾಗ ಬಂದ ನಿಂದ ಅಲ್ಲಿ ಬಿಡ್ಬೇಕ್ರ. ಹೇಗ್ರಿ
ಏ ಅವ್ರ ಕಾಕಾನ ಯಾವ ತಗೊಳಕ್ ಬರ್ಪಾವ. ನೀ ಅರ್ಧ ಲಕ್ಕೊಂತಿದ್ರೆ ಪೂಜಾರಿ.
ಸರಿನಪ್ಪ, ಮತ್ತೆ ಮುಂದೆ ಕೊಟ್ಟು ಕೊಡಲ್ಲ ಮರ್ಯಾಕೊಂಡು ನೋಡ್ರಿ ಬರ್ತಿನ.
ಏ
ಇಲ್ಲಿ ಗಿಡಕ್ಕಾರ ಹಾಕಿ ಇಡು ಮಂದಿ.
ಈ ಮಗ ಬಿದ್ರ ಜಗ್ಗೋಲ್ಲ ಅದನ್ನ ತನ್ನ ಕೈ ಬಿಡ್ತಾನ ಸದ್ಲ. ಕಾಕ್ ತಡಿ, ನನ್ನ ಕೈ ಕೊಡಿಲ್ಲ, ನಾನು ಹೋಯ್ತೀನಿ.
ಇಲ್ಲೇ
ಒಂದು ಹಗ್ಗದ ಚಳಿ ಆದ್ರದ ಕಟ್ಕೊಂಡು ಒಕ್ಕಡ್ ಜಗ್ಗಾಕ್ ಬರ್ಬೇಕು. ಇಲ್ಲ, ಅದು ಆದ ಗಾಂವ್ ಬೇರೆ ಆಗತ್ತೆ.
ಉದ್ದ ಕಟ್ಟಿಗೆ ತಗೋರಪ್ಪ, ಉದ್ದ ಕಟ್ಟ ಇದು ಮಾಡ್ರಿ ಪೂರ.
ಇರ್ಲಿನ ಇನ್ನೊಂದು ಬಾಯ್ಲಿ ಇತ್ರ ಪೂರ್ತಿ ಪೂರ್ತಿ ಹಸನ ಆತ.
ಒಬ್ಬರ ಮುಂದೆ ತಡಿ ಕಟ್ತಾರೆ. ಒಬ್ಬ ಕಟ್ಟಿಗೆ ನುಗ್ಸಲ್ ನೀ ಜಗ್ಗು ತಡಿ, ಒಬ್ಬ ಯಾರು ಕಟ್ಟಿ ಕೊಡ್ರ.
ಏ ಬಾಯ್ಲಿ ಇಲ್ಲಿ ಇಡ್ಬೇಡಿ.
ನಿನಗನ್ ಬೇಕಂದೆ ನಿನಗೆ ಅದು ಕರ್ದಿರ್ತದ ಹಂಗೆ.
ಇದಟ್ಟ ಬರ್ತಾ ಇದೇ ಸಾಕಿಲ್ಲ, ಇದಟ್ಟ ಬಂತ.
ಅದರ ಗೊತ್ತು ಕೈಗೆ ಏನು ಮಾಡ್ಕೊಲ್ಲ.
ಬರ್ಲೆ.
ಆಸೆ ಇರ್ಲಿ.
ಮತ್ತೆ ನೀನು ನೋಡ್ರಿ ಮಗಳನ್ನ ಕೊಡುವಲ್ಲಿ
ಏ ಮಗಳು ಕೊಡುನ, ಇನ್ನ ಬಲ್ತೇನೆ ನೀವು.
ಬಲ್ತಿಲ್ಲ ಅಲ್ಲ, ತಿಳುವಳಿಕೆ ಕಮ್ಮಿ ಐತೆ.
ಅದ ಎಲ್ಲ ಅದ
ಆಚೆ ಕಡೆ ಹೋಗ್ರಿ, ಇಲ್ಲಿ ಹೋಗ್ಬೇಡ್ರಿ. ಇಲ್ಲಿಂತ್ರ ಅಲ್ಲಿ ಹೋದಾಗ ಹೋಗ್ಯಾಕತ್ತಾರ ಅವ್ರ.
ಬಲತ್ ಮ್ಯಾಲ ಎಲ್ಲ ವ್ಯವಹಾರ.
ಹಾಂ ತಗೋಲೆ. ಏ ನಿನಗೆ ಇನ್ನೂ ತಿಳುವಳಿಕೆ ಕಮ್ಮಿ ಐತಮ್ಮ, ತಿಳುವಳಿಕೆ ಬರ್ಬೇಕು ನಿನಗೆ. ಅಂದಾಗ ಮದುವೆ ಮಾಡ್ತೀವಿ ನಾವು, ಕೊಡ್ತೀವಿ ಅನ್ನ.
ಏನಾಗ್ತದೆ ಹುಚ್ಚು ಪ್ರೇಮಿ ಅಂತ.
ತಾನ ನನಗೆ ಹುಚ್ಚು ಪರಿಧಾನ ಹೋಗ್ಯಾನ ನೋಡು ಅಂತಾರ ಅಂತೇಳಿ.
ಹಾ ರುದ್ರಪ್ಪ ಅಲ್ಲ ಎಲ್ಲ ಮಾತಾಡೋರು ನೀವಲ್ಲ ನಮ್ಮ ಹುಡುಗರಿಗೆ.
ಹಾಂ,
ಏ ಅವ ಅಂತಾನವ
ಏ ಅವ ಅಂದಲ್ಲ, ನಾವೇನು ಅಂದಿಲ್ಲಪ್ಪ, ನಾವೇನು ಅಂದೀವ ಕೇಳ ಅವನ.
ಗೊತ್ತು ಪ್ರಜೆ ಅನ್ನೋದ ಕರೆಕ್ಟ್ ಐತಿ ಇವ್ರು ಅಂತಾರ. ಅಲ್ಲೇ ಬಂದೆ ಇದನ್ನ ತಿರ್ತಿಲ್ಲ ಎಷ್ಟು ಬರ್ತೈತಿ ಇದು ಇದ್ದ
ಕೊಡ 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 ಅದನ್ನು ಕೊಡ ಕೊಡ, ಪರಿಧಾನ ಕ್ಯಾಕ್ ಕೊಡ
ಸರಿ ತೊಗೊಂಬನ್ನಿ ತೊಗೊಂಬನ್ನಿ. ನೀ ಕೈ ಬಿಡ್ನಿ
ಕೈ ಬಿಡ್ ನೀನು ಯಾವ್ದನ್ನ
ಮಾವ, ಪರಿಧಾನ ಕ್ಯಾಕ್ ಕೊಡ, ಪರಿಧಾನ ಕ್ಯಾಕ್ ಕೊಡ ಮಾವ.
ನಿಂದೆಲ್ಲ ಮುಗಿದ್ ಬಿಡಿ ನೀ.
ನೋಡ ಹಿಂಗೆ ಮಾತಾಡ್ತಾನೆ ಹಿಂಗೆ.
ಮತ್ತೇನೈತಿ ವಯಸ್ಸೆಲ್ಲ ಮುಗಿದೈತಿ ಇನ್ನು.
ಏ ಅಲ್ಲಿಗೆ ಅರವತ್ತಾಗಿಲ್ಲ, ಮ್ಯಾಲ ಐತೆ ಅರವತ್ತು,
ಏ ಮೇಲೆ ಮೇಲೆ ಮೇಲೆ
ಮೇಲಾಗೈತೆ.
ಮ್ಯಾಲ ಐತೆ, ಮ್ಯಾಲ ಐತೆ.
ಹಿಡಿ ಹಿಡಿ, ನಾ ಹೇಳ್ತೇನೆ.
ಏ ಅರಿಬಿ ಪಟ್ಟಿ ತಂದೆ?
ಈಗ ಈ ಈ ಕಂಡಿ ಹಿಡಿದು
ಹಾಂ ಹಾಂ,
ಹಾಂ ತಂದಾರ್ರಿ.
ಏ ಅರಿಬಿ ಪಟ್ಟಿ ರೇ
ಇಲ್ಲಿ ಹಿಡಿತೇನೆ.
ಏ ಈಗ ಲೇ ಅಳಿನ ಬಾಯಿಲ್ಲ.
ಫಕೀರಪ್ಪ, ಇದ್ರ ಇದು ತಗೋ ಐತಿ ಇದನ್ನೇ.
ಏ ತಡ್ರಿ, ಇದನ್ನ ಎರಡು ಮಾಡಿರ್ತಾರೆ, ಒಂದೇ ಮಾಡೋಣ.
ಇಲ್ಲೇ ಟೇಪ ಐತಿ ಬರಾಬರಿ.
ಹ್ಞೂ
ಏ ಒಂದೇ ಇರ್ರಿ,
ಟೇಪ್ ಐತಲ್ಲ,
ಒಂದೇ ಐತ್ರಿ ದೊಡ್ಡ.
ಒಂದೇ ಇರ್ರಿ.
ಈಗ ಏ ಟೇಪ್ ತೊಗೊಂಬಾಯ್ಲಿ ಫಕೀರ,
ಇನ್ನೇ ಬೇಕು ನಮಗೆ.
ಎಲ್ಲಿ ಭಾಳ ಎರಡು ಇಂಚ್
ಎರಡು ಇಂಚ್ ಕಡಿಮೆ ಒಂದು ಐತಲ್ರಿ ಅದ.
ಎರಡು ಇಂಚ್ ಕಡಿಮೆ ಆಕತಿ ಅಷ್ಟೇ.
ಈಗ ಅದು ಐವತ್ತೆಂಟು ಆತ್ರಿ ಅದೀಗ.
ಹಾಂ,
ಏ ಟೇಪ್ ಹೊಸ ತಂದನ.
ಹೊಸದಂದ್ಯಾ ಕರೆಕ್ಟ್ ಅರವತ್ತೈತನ ಅದ?
ಹಾ ಹಾ
ಹಂಗಾರೆ ಇನ್ನೂ ಇನ್ನೂ ಆರು ಇಂಚ್ ಬೇಕಾತೆ.
ಆರು
ಈಗ ಈಗ ಬರಾಬರಿ
ಇನ್ನೂ
ಇಂಚ್ ಯಾಕೆ,
ಐತೆ.
ನಾಲ್ಕು ಇಂಚ್ ಬೇಕು, ಇನ್ನೂ ನಾಲ್ಕು ಇಂಚ್ ಬೇಕು.
ನಾಲ್ಕು ಇಂಚ್.
ಹಾಂ ಐತ್ನ ರೀ.
ಈಗ ಬುಡಕ್ಕೆ ಎರಡು ಇಂಚ್ ಉಳತ್ತ, ಹಾಂ ಇನ್ನೂ ನಾಲ್ಕು ಇಂಚ್ ಬೇಕು.
ನೀನು ಅಲ್ಲಿಗೆಲ್ಲೇ ಅಲ್ಲ.
ತಗೋವಲ್ಲೆ ನಮಗೆ ಶಾಶ್ವತ ಆಗೋ ಕೆಲಸ ಕೊಡು.
ಏ ನನಗೆ ದೇವ್ರಿಗೆ ಮೋಸ ಮಾಡೋಕ್ಕಂತೂ ರೆಡಿ ಇಲ್ಲ.
ಹ್ಮ್
ಪಾಪ ನೀವು ದುಡ್ಡು ಕೊಟ್ಟು ಹೋಗ್ತೀರಿ, ದೇವರಿಗೂ ನೆಮ್ಮದಿ ಆಗ್ಬೇಕು.
ಆಯ್ತು ಮಾತು
ನೋಡಿ, ಕರೆಕ್ಟ್ ದೋಷ ಕರೆಕ್ಟ್ ದೋಷ.
ನೋಡಿ ನೋಡಿ
ಮತ್ತು ಏನಾರ ಇಲ್ಲಿ ಈಗ ಆಗಿ ಅಷ್ಟು ನಾನಾದ್ರೆ ನನ್ನ ಜವಾಬ್ದಾರಿ.
ಅಲ್ಲ ಅದು ಮಾಡಿ ಈಗ ನೋಡಿ ನಾವು
ಹ್ಞೂ,
ಎಲ್ಲ ಬರೋಬ್ಬರಿ ಐತೆ.
ಇಕ್ಕಟ್ಟ ಮಾ ತಗೋಕ್ ಬಂದಾಗ ಹುಳ ತೂತ್ ಬಿದ್ದಿರ್ತಾವಲ್ಲ,
ಕರಿ ಸಿದ್ದೇಶ್ವರ ಬರೀ ಅದನ್ನ.
ಹಾಂ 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 ಹಾಂ
ಈಗ ಆಚ ಕಡೆ ಬಿದ್ದತ್ತಲ್ಲ, ಎಷ್ಟ ತೂತಿದ್ರು ಒಂದು ಬಟ್ ಹೋಗತ್ತಂದ್ರೆ ತಗೋಲ್ಲ.
ಆ ಪೆನ್ನಿಲ್ಲೇ ಬರಿತೆ ಏನು ಕರಿ
ಹಾಂ, ಅದೇ ಅದೇ.
ಏ ಅದು ಅದ್ರಾಗ ಬೇರೆ ಕಡೆ ಬೇರೆ.
ಯಾವ್ದ್ರಲ್ಲಿ ಬರಿತೆ? ಕರಿ ಕರಿಯಪ್ಪ ಬರಿ.
ಅಲ್ಲ ಅಲ್ಲ,
ಕರಿ ಸಿದ್ದೇಶ್ವರ.
ಏ ಈ ಬಾಟ್ಲಿದಾಗ
ವ್ಯಾಪಾರ ಆಗಲಿ ತಮ್ಮ, ವ್ಯಾಪಾರ ಆಗಲಿ.
ಹಾಂ ವ್ಯಾಪಾರ ಮತ್ತೆ ಮತ್ತೆ ಹೊರಗೆ ಬಂತ
ನೀರ್ದಾವ, ನೀರು ಬಂದ್ ಮಾಡಿ.
ಅದು ಡಬಲ್ ಕೊಡು, ನಾನು ಕೈ ಅದು ಕೊಡಿಲ್ಲ.
ಎರಡು ಕೂಡ ಹೊರಗಾಗ.
ಅದ್ರ ಒಳಗೆ ಸರ್.